ನಮಸ್ಕಾರ, ನಾನು ರಂಜಿತ್ ಶಿರಿಯಾರ. ನಾವು ಕಾಶ್ಮೀರದಲ್ಲಿ ಸುಮಾರು 17ನೇ ದಿನ ಇವತ್ತು. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಈ ಉದ್ವಿಗ್ನ ಪರಿಸ್ಥಿತಿ, ಪಾಕಿಸ್ತಾನ ಭಾರತದ ಬೆನ್ನಿಗೆ ಚೂರಿ ಹಾಕಿದೆ. ನಾವು ಕದನ ವಿರಾಮವನ್ನ ಘೋಷಿಸ್ತೀವಿ ಅಂತ ಹೇಳಿ ಬೆನ್ನಿಗೆ ಚೂರಿ ಹಾಕಿ ಭಾರತೀಯರ ಗಡಿ ಭಾಗದ ಜನರ ಬದುಕನ್ನ ಮೂರ ಬಟ್ಟೆ ಮಾಡಿಬಿಟ್ಟಿದೆ. ನೋಡಿ, ಭಾರತೀಯ ಸೇನೆ ನಿನ್ನೆ ಪಾಕಿಸ್ತಾನ ಕದನ ವಿರಾಮವನ್ನ ಘೋಷಣೆ ಮಾಡ್ತು, ಮತ್ತೆ ಗುಂಡಿನ ದಾಳಿ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಕಡೆಗಳಲ್ಲೂ ಕೂಡ ಬ್ಲಾಕ್ಔಟ್ ಏನಿತ್ತು ಅದನ್ನ ಸ್ಟೆಪ್ ಡೌನ್ ಮಾಡಿದ್ರು. ಹಾಗೆ ಅದ್ರ ಜೊತೆಗೆ ಭಾರತೀಯ ಸೇನೆಯ ಎಲ್ಲಾ ಸೇನಾ ಆಪರೇಷನ್ಗಳು ಕೂಡ ಸ್ಥಗಿತ ಆಗಿತ್ತು. ಇಂತಹ ಸರಿಯಾದ ಸಮಯ ಅಂತ ಅನ್ಕೊಂಡು ಪಾಕಿಸ್ತಾನ ಸೇನೆ ಮಾಡಿರುವಂತ ಕುಕೃತ್ಯ, ಆ ಸ್ಥಳದಲ್ಲಿ ನಾನಿದ್ದೀನಿ. ಗುಂಡಿನ ದಾಳಿಯಾಗಿ ಮನೆ ಧ್ವಂಸ ಆಗಿರುವಂತ ಸ್ಥಳದಲ್ಲಿ ನಾನಿದ್ದೀನಿ. ನೋಡಿ, ಪಾಕಿಸ್ತಾನ ಇಲ್ಲಿಂದ ಸುಮಾರು ಒಂದು 10 ಕಿಲೋಮೀಟರ್ ದೂರದಲ್ಲಿ ಶೆಲ್ಗಳ ದಾಳಿಯಾದಾಗ ಸುಟ್ಟು ಕರಕಲಾದಂತ ಆ ಶೆಲ್ಗಳು ನನ್ನ ಕೈಯಲ್ಲಿದೆ. ಪಾಕಿಸ್ತಾನ ಸೇನೆ ತನ್ನ ಗಡಿಯಿಂದ ಹಾಜಿಪುರ್ ಅಂತೇಳಿ ಇಲ್ಲಿಂದ ಸುಮಾರು 10 ಕಿಲೋಮೀಟರ್ ದೂರ ಹೋದ್ರೆ ಭಾರತದ ಬಾರ್ಡರ್ ಅದು. ಚಾವುಂಡ ಅನ್ನೋ ಗ್ರಾಮ ಭಾರತದ್ದು, ಆ ಕಡೆ ಇರೋದು ಹಾಜಿಪುರ ಅಂತ. ಹಾಜಿಪುರದಲ್ಲಿ ಪಾಕಿಸ್ತಾನ ಸೇನೆ ಈ ಶೆಲ್ಗಳನ್ನ ಇಲ್ಲಿನ ನಿವಾಸಿಗಳ ಮನೆ ಮೇಲೆ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಮಾಡಿದಂತ ದಾಳಿಯಲ್ಲಿ ಮನೆ ಹೇಗೆ ಸುಟ್ಟು ಕರಕಲಾಗಿದೆ ಮತ್ತೆ ಮನೆಯ ಈ ವಿಧ್ವಂಸ ಕೃತ್ಯದಿಂದ ಚಿತ್ರ ಚಿತ್ರವಾಗಿರುವಂತ ಮನೆಯನ್ನು ಕೂಡ ನಾನಿವತ್ತು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ. ಇದೇ ಶೆಲ್ಗಳ ಮೂಲಕ. ಇವುಗಳ ರೇಂಜ್ ಸುಮಾರು ಒಂದು 20 ಕಿಲೋಮೀಟರ್ ಇರುತ್ತೆ. ಈ ಶೆಲ್ಗಳು ಎಲ್ಲ ಪೀಸ್ ಪೀಸ್ ಆಗಿದಾವೆ. ಈ ಶೆಲ್ಗಳ ರೇಂಜ್ 20 ಕಿಲೋಮೀಟರ್ ವರೆಗೂ ಇರುತ್ತೆ. ಇಲ್ಲಿಂದ 10 ಕಿಲೋಮೀಟರ್ ದೂರ ಹೋದ್ರೆ ಹಾಜಿಪುರ. ಹಾಜಿಪುರದಲ್ಲಿ ಪಾಕಿಸ್ತಾನ ಸೇನೆ ಬೆಳಿಗ್ಗೆ 5 ಗಂಟೆ ಸುಮಾರಿಗೆ ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿದ್ರಿಂದಾಗಿ ಮನೆ ಹೆಂಗಾಗಿದೆ ಕೇಳಿದ್ರೆ ನೋಡಿ, ಮನೆ ಎಲ್ಲ ಸುಟ್ಟು ಹೋಗಿದೆ. ಸುಟ್ಟು ಹೋಗಿದೆ ಅಂತ ಹೇಳಿದ್ರೆ ಈ ಗನ್ನ ಬುಲೆಟ್ ಬಿದ್ದು ಗುಂಡಿನ ದಾಳಿ, ಶೆಲ್ನ ದಾಳಿಗೆ ಮನೆ ಹೇಗಾಗಿದೆ ನೋಡಿ. ಮೇಲ್ಗಡೆ ಒಂದ್ 5-6 ಪಾರಿವಾಳಗಳು ಸುತ್ತು ಬಿದ್ದಿದ್ವು. ಮನೆಯಲ್ಲಿ ಪಾರಿವಾಳವನ್ನು ಅವ್ರು ಸಾಕಿದ್ರು. ಆ ರೇಂಜ್ ಹೇಗಿದೆ ಅಂತ ಕೇಳಿದ್ರೆ ಮರದ ತುಂಡುಗಳೆಲ್ಲವೂ ಕೂಡ ಸೀಳ್ಕೊಂಡು ಹೋಗಿರೋದನ್ನ ನೋಡಿ. 5 ಗಂಟೆ ಸುಮಾರಿಗೆ ಅವರೆಲ್ಲರೂ ಕೂಡ ಶಬ್ದ ಕೇಳುತ್ತೆ. ಶಬ್ದ ಕೇಳಿದಾಗ ಏನಾಯ್ತು ಅಂತ ಗೊತ್ತಿಲ್ಲ. ಆ ಕಡೆ ನೋಡಿ, ನಾನು ಆ ಕಡೆ ತೋರಿಸ್ತೀನಲ್ಲ, ಈ ಕಡೆಗೆ ಅಲ್ಲಿ ಹಾಜಿಪುರ, ಇದೇ ಬೆಟ್ಟ, ಇದೇ ಪಹಾಡ್ ಇದೆಯಲ್ಲ, ಆ ಪಹಾಡ್ನ ಆ ಕಡೆಗಿರೋದೇ ಪಾಕಿಸ್ತಾನ ಹಾಜಿಪುರ್ ಅನ್ನುವ, ಪಾಕಿಸ್ತಾನದ ಹಾಜಿಪುರ್ ಎನ್ನುವ ಊರು. ಆ ಊರಿನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ನಾವು ಬಾಂಡಿ ಅನ್ನುವ ಈ ಊರಿನಲ್ಲಿದ್ದೀವಿ. ಬಾಂಡಿ ಅನ್ನೋದು ನಾನು ನಿಂತಿರುವಂತ ಈ ಜಾಗ. ಬಾಂಡಿಯನ್ನ ಗುರಿಯಾಗಿಸಿ, ನಾಗರಿಕರನ್ನ ಗುರಿಯಾಗಿಸಿ ಪಾಕಿಸ್ತಾನ ಸೇನೆ ಮಾಡಿದಂತಹ ಅಟ್ಯಾಕ್ ನಲ್ಲಿ ಇಲ್ಲಿ ನಾಗರಿಕರ ಮನೆಗಳೆಲ್ಲವೂ ಕೂಡ ಈಗ ಸಂಪೂರ್ಣ ಚಿತ್ರ ಚಿತ್ರವಾಗಿರೋದು. ಗುಂಡು ತಗುಲಿ ಇಲ್ಲಿ ನೋಡಿ, ಗುಂಡಿ ತಗುಲಿ ಇದೆಷ್ಟು ಡೀಪ್ ಆಗಿ ಹೊಕ್ಕಿದೆ ಅನ್ನೋದನ್ನ ನೋಡಿ. ಸುಮಾರು ಒಂದು 5 ಗಂಟೆ ಸುಮಾರಿಗೆ ಅವರೆಲ್ಲರೂ ಕೂಡ ಮನೆಯಲ್ಲಿದ್ದವರು ಏನಾಯ್ತು ಏನಾಯ್ತು ಅಂತ ಹೇಳಿ ನೋಡೋದ್ರೊಳಗಡೆ ಗುಂಡಿನ ಶಬ್ದ, ಸ್ಫೋಟದ ಶಬ್ದ, ಈ ರೀತಿಯ ಶೆಲ್ಗಳ ಅಟ್ಯಾಕ್ ಆಗುತ್ತೆ. ಅವರೆಲ್ಲರೂ ಕೂಡ ಆಗ ತಕ್ಷಣಕ್ಕೆ ಮನೆಯವರೆಲ್ಲರೂ ಕೂಡ ಒಳಗಡೆ ಒಂದು ಬಂಕರ್ ಇದೆ, ಬಂಕರ್ನ ಒಳಗಡೆ ಹೊಕ್ಕೊಳ್ತಾರೆ. ಅವರು ಬಂಕರ್ನ ಒಳಗಡೆ ಅವಿತ್ಕೊಳ್ತಾರೆ. ಇಲ್ಲದೆ ಇದ್ರೆ ಅವ್ರ ಮನೆಯವರಿಗೆ ಎಲ್ರಿಗೂ ಕೂಡ ಗುಂಡು ತಗುಲ್ತಾ ಇತ್ತು. ಅವರು ಎಲ್ಲರೂ ಕೂಡ ದಾರುಣವಾಗಿ ಸಾವನ್ನಪ್ತಾ ಇದ್ರು. ಆದ್ರೆ ಹಂಗಾಗಿಲ್ಲ ನೋಡಿ, ಗ್ಲಾಸ್ ಪೀಸ್ ಎಲ್ಲ ಬಿದ್ದು ಒಡೆದೋಗಿರೋದು. ಇದು ಪಾಕಿಸ್ತಾನದ ದಾಳಿಗೆ ಆಗಿರುವಂತ ಹಾನಿ ಇದು. ಈ ರೀತಿಯ ಬಂಕರ್ನಲ್ಲಿ ಅವರು ಅವಿತುಕೊಳ್ತಾರೆ, ಆಶ್ರಯವನ್ನ ಪಡಿತಾರೆ. ಇದೇ ಬಂಕರ್ ಹಿಂಗಿದೆ ನೋಡಿ, ಬಂಕರ್, ಈ ಕಲ್ಲಿನ ಬಂಕರ್ ಇದು. ಈ ಬಂಕರ್ನ ಒಳಗಡೆ ಹೋಗಿ ಅವರು ಆಶ್ರಯವನ್ನ ಪಡೆದ್ರು. ಹಂಗಾಗಿ ಅವರಿಗೆ ಏನು ಕೂಡ ಆಗಿಲ್ಲ. 1988ರಲ್ಲಿ ಈ ರೀತಿಯ ದಾಳಿ ಆಗಿತ್ತು ಅನ್ನೋದನ್ನ ಆ ಮನೆಯವರೆಲ್ಲರೂ ಕೂಡ ಹೇಳ್ತಾರೆ. ಇಷ್ಟು ಡೀಪ್ ಆಗಿ ಆಗಿರ್ಲಿಲ್ಲ. ಇದೇ ನೋಡಿ, ಇದೇ ಬಂಕರ್. ಈ ಬಂಕರ್ನಲ್ಲಿ ಅವರು ಇಡೀ ದಿನ ಕಳೀತಾರೆ. ಭಾರತೀಯ ಸೇನೆ ಬರುತ್ತೆ, ಅವರೆಲ್ಲರೂ ಕೂಡ ಆನಂತರ ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗ್ತಾರೆ. ಇದು ಹಿಂಗಾಯ್ತಲ್ಲ, ಹಿಂಗ ಆದಾಗ ಸುಮಾರು ಒಂದು ಗಂಟೆಗಳ ಕಾಲ ಇಲ್ಲಿ ದಾಳಿ ಆಯ್ತು ಅನ್ನೋದ್ರ ಬಗ್ಗೆ ಅವ್ರ ಮನೆಯವರೆಲ್ಲರೂ ಹೇಳ್ತಾರೆ. ನಾನು ಮೇಲ್ಗಡೆ ಹೋಗ್ತೀನಿ, ಈಗ ದಾಳಿ ಆಯ್ತಲ್ಲ, ಆ ಮನೆಯ ಮೇಲ್ಗಡೆ ಹೋಗ್ತೀನಿ ನಾನು. ಮನೆ ಒಳಗಡೆ ಎಲ್ಲ ಚಲಾಪಿಲಿ ಆಗಿರೋದು ಇದು. ಪಾಕಿಸ್ತಾನದ ಸೇನೆಯ ಅಪ್ರಚೋದಿತ ಗುಂಡಿನ ದಾಳಿಗೆ ಮನೆ ಧ್ವಂಸ ಆಗಿರೋದನ್ನ ನೀವೀಗ ನೋಡ್ತಾ ಇದ್ದೀರಿ. ಸೇನೆಯನ್ನ ಅವರಿಗೆ ಟಚ್ ಮಾಡೋದಕ್ಕೂ ಆಗುದಿಲ್ಲ. ಹಂಗಾಗಿ ಅವರು ಈ ರೀತಿ ಅಮಾಯಕರನ್ನ, ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾರೆ. ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿ ಶೆಲ್, ಸುಧಾರಿತ ಶಸ್ತ್ರಾಸ್ತ್ರಗಳಿಂದ ಅಥವಾ ಅಲ್ಲಿಂದ ಸ್ಫೋಟಕಗಳನ್ನ ಈ ಕಡೆ ಹಾರಿಸುವ ಮೂಲಕ ಅವರು ಇಲ್ಲಿ ಎಲ್ಲವನ್ನ ಛಿದ್ರ ಛಿದ್ರ ಮಾಡಿದ್ದಾರೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಮನೆಯೆಲ್ಲ ನೋಡಿ ಗುಂಡಿನ ದಾಳಿಯಾಗಿ ಮನೆಯೆಲ್ಲ ಛಿದ್ರ ಛಿದ್ರ ಆಗಿರೋದು. 3 ಜನ ಇಲ್ಲಿ ವಾಸ ಇದ್ದಂತೆ. ಸುಮಾರು 4 ಮನೆಗಳು ಸಂಪೂರ್ಣವಾಗಿ ಧ್ವಂಸ ಆಗಿ ಹೋಗಿದ್ದಾವೆ. 4 ಮನೆಗಳು ಶೆಲ್ ದಾಳಿಗೆ ಸಂಪೂರ್ಣವಾಗಿ ಇಲ್ಲಿ ಛಿದ್ರ ಛಿದ್ರವಾಗಿ ಹೋಗಿರೋದು. ಎಲ್ಲವೂ ಚಲ್ಲಾಪಿಲ್ಲಿಯಾಗಿ ಬಿದ್ದಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇದು ಪಾಕಿಸ್ತಾನದ ಆ ಕಡೆಯಿಂದ ನೋಡಿ, ಹಾಜಿಪುರ್ ಎನ್ನುವ ಪಾಕಿಸ್ತಾನದ ಊರಿನಿಂದ LOC line of control, ಅದು ಲೈನ್ ಆಫ್ ಕಂಟ್ರೋಲ್ ನಿಂದ ಬಂದಂತ ಗುಂಡು ಶೆಲ್. ಇದೇ ಶೆಲ್, ಶೆಲ್ ಅಂದ್ರೆ ಬೇರೆನಲ್ಲ, ಇದೀಗ ಇಲ್ಲಿ ಬಂದು ಬ್ಲಾಸ್ಟ್ ಆಗಿದೆ. ಇದೇ ಶೆಲ್ ಇಲ್ಲಿ ಬಂದು ಬ್ಲಾಸ್ಟ್ ಆಗಿ ಹಿಂಗೆಲ್ಲ ಆಗಿರೋದು. ಪಾರಿವಾಳಗಳೆಲ್ಲ ಸತ್ತು ಬಿದ್ದಿರೋದು ನಾನು ಆಗ್ಲೇ ಹೇಳ್ದಲ್ಲ, ಪಾರಿವಾಳಗಳೆಲ್ಲ ಸತ್ತು ಬಿದ್ದಿರೋದನ್ನ ತಾವು ಗಮನಿಸ್ತಾ ಇದ್ರಲ್ಲ. ಈ ಬಹುಶಃ ಇದು ಪಾರಿವಾಳದ ಗೂಡು ಅಂತ ಅನ್ಸುತ್ತೆ. ಹಿಂಗಾಗಿದೆ. ಯಾರಾದ್ರೂ ಮೇಲ್ಗಡೆ ಇದ್ರೆ ಅವರ ಪರಿಸ್ಥಿತಿ ಏನಾಗಿರ್ಬೇಡ ನೋಡಿ. ಎಷ್ಟು ಫೋರ್ಸ್ ನಲ್ಲಿ, ಎಷ್ಟು ರೇಂಜ್, ಎಷ್ಟು ಫೋರ್ಸ್ ಇಂದ ಬಂದಿತ್ತು ಅಂತ ಹೇಳಿದ್ರೆ, ಈ ಕಬ್ಬಿಣದ ಪೀಸ್ಗಳೆಲ್ಲ ಇದ್ದವಲ್ಲ, ತಗಡುಗಳೆಲ್ಲ ಇದ್ದವಲ್ಲ, ಅವೆಲ್ಲವೂ ನೋಡಿ ಹಿಂಗಾಗಿದೆ ನೋಡಿ, ತೂತು ತೂತಾಗಿರೋದನ್ನ ಗಮನಿಸ್ತಾ ಇದ್ದೀರಿ. ಇದೆಲ್ಲವೂ ಕೂಡ ಹೆಂಗಾಗಿದೆ ನೋಡಿ. ಪಾಪ 88ರಲ್ಲಿ ಹಿಂಗಾಗಿತ್ತು, 1988ರಲ್ಲಿ. ಅದಾದ್ಮೇಲೆ ಮತ್ತೆ ಹಿಂಗಾಗಿದೆ. ಸರ್ಕಾರ ನಮ್ಗೆ ಸೂಕ್ತ ಭದ್ರತೆಯನ್ನು ಕೊಡ್ಬೇಕು, ಪದೇ ಪದೇ ಹಿಂಗಾದ್ರೆ ನಮ್ ಬದುಕೆಲ್ಲ ಹೆಂಗೆ ಅಂತೇಳಿ ಅವ್ರು ಬಹಳ ನೋವಿನಲ್ಲಿ ನಮ್ಮಲ್ಲಿ ಹೇಳ್ತಾ ಇದ್ರು. ನೋಡಿ, ಆ ಫೋರ್ಸ್ ಹೆಂಗಿತ್ತು ಅಂತ ಕೇಳಿದ್ರೆ, ಆ ಗುಂಡು ಹೊಕ್ಕಿದಂತಹ ಸಮಯದಲ್ಲಿ ಇದು ಈ ಮರದ ಪೀಸ್ ಎಷ್ಟು ಸ್ಟ್ರಾಂಗ್ ಇರ್ಬೋದು, ಅದು ಇದೆಲ್ಲವೂ ಕೂಡ ಒಣಗಿದ್ದು ಸ್ಟ್ರಾಂಗ್ ಇರುತ್ತೆ. ಇದೆಲ್ಲವೂ ಹೇಗಾಗಿದೆ ನೋಡಿ. ಇದು ಇಲ್ಲಿನ ಸಂಪೂರ್ಣವಾದಂತಹ ಚಿತ್ರಣ. ಗಡಿ ಭಾಗದಲ್ಲಿ ನಾವು ನೋಡ್ತೀವಲ್ಲ ಅಪ್ರಚೋದಿತ ಗುಂಡಿನ ದಾಳಿ ಅಂತ ಹೇಳಿ. ಅಪ್ರಚೋದಿತ ಗುಂಡಿನ ದಾಳಿ ಆದಾಗ ಏನಾಗುತ್ತೆ ಕೇಳಿದ್ರೆ, ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾರೆ, ಎರ್ರ ಬಿರ್ರಿ ಫೈರಿಂಗ್ ಆಗುತ್ತೆ. ಎರ್ರ ಬಿರ್ರಿ ಫೈರಿಂಗ್ ಆಗಿ ಜನ ಏನು ಎತ್ತ ಆರ್ಮಿ ಯಾವುದನ್ನು ಕೂಡ ಲೆಕ್ಕಿಸೋದಿಲ್ಲ. ನಿನ್ನೆ ಆದಂತ ದಾಳಿಯಲ್ಲಿ ಸುಮಾರು ಒಂದು 5 ಜನ ಮೃತಪಟ್ಟಿದ್ದಾರೆ. ನಿನ್ನೆ ಆದಂತ ದಾಳಿಯಲ್ಲಿ ಒಬ್ರು ಆಫೀಸರ್ ಕೂಡ ಮೃತಪಟ್ಟಿದ್ದಾರೆ. ನಾವು ಬೆಳಿಗ್ಗೆಯಿಂದ ಅದನ್ನ ನಿಮಗೆ ತೋರಿಸ್ತಾ ಇದ್ವಿ. ಹಾಗೆ 4 ಜನ ಸಿವಿಲಿಯನ್ನು, ಒಬ್ರು ಆಫೀಸರ್, ಒಟ್ಟು 5 ಜನ ಮೃತಪಟ್ಟಿದ್ದಾರೆ. ಆದ್ರೆ ಅದೃಷ್ಟವಶಾತ್ ಇಲ್ಲೊಂದು 4 ಮನೆಗೆ ಏನು ಗುಂಡು ರಾತ್ರಿ ತಗುಲಿದೆಯಲ್ಲ, ಆವಾಗ ಯಾರಿಗೇನು ಆಗಿಲ್ಲ. ಅವರೆಲ್ಲರೂ ಕೂಡ ಒಳಗಡೆ ಹೋಗಿ ಆಶ್ರಯ ಪಡೆದುಕೊಂಡಿದ್ರು. ಹಂಗಾಗಿ ಅವ್ರಿಗೆ ಏನು ಕೂಡ ಪ್ರಾಣಹಾನಿ ಆಗಿಲ್ಲ. ಆದ್ರೆ ಅವರು ಭಯದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ. ಏನ್ ಹಿಂಗಾದ್ರೆ ಸುಮಾರೊಂದು 28 ವರ್ಷ ಆಗಿದೆ ಇಲ್ಲಿ ಮತ್ತೊಂದ್ಸಲ ಹಿಂಗಾಗಿ, ಹಿಂದೆ ಒಂದ್ಸಲ ಆಗಿತ್ತು, ಅದಾದ್ಮೇಲೆ ಹಿಂಗಾಗಿರೋದಂತ ನೋಡಿ. ಕಬ್ಬಿಣ ಈ ತಗಡುಗಳೆಲ್ಲವೂ ಕೂಡ ತೂತಾಗಿ ಹೋಗಿರೋದನ್ನ ತಾವು ನೋಡ್ತಾ ಇದ್ರಿ. ಇದು ಗುಂಡಿನ ದಾಳಿಗೆ, ಶೆಲ್ಗಳ ದಾಳಿಗೆ ಆಗಿರುವಂತಹ ಹಾನಿ ಇದು. ಪಾಪ ಕಣ್ಣೀರ್ ಹಾಕ್ತಾ ಇದ್ದಾರೆ ಅವರು, ಮನೆ ಮಕ್ಕಳೆಲ್ಲ ಇದ್ದಾರೆ. ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಹೇಗೆ ಅಂತ ಹೇಳಿ ಅವರೆಲ್ಲರೂ ಕೂಡ ಬಹಳ ನೋವಿನಲ್ಲಿ ನಮ್ ಜೊತೆ ಮಾತಾಡ್ತಾ ಇದ್ರು. ಸಿಮೆಂಟ್ ಎಲ್ಲವೂ ಕೂಡ ಕಿತ್ತೋಗಿರೋದನ್ನ ತಾವು ನೋಡ್ತಾ ಇದ್ರಿ. ಇಲ್ಲೊಂದು ರೂಮ್ ಅನ್ನು ತೋರಿಸ್ತೀನಿ, ರೂಮ್ ಹೇಗಿದೆ ಅಂತ ನೀವು ನೋಡಿ ಒಂದ್ಸಲ. ಹೇಗೆ ಫೋರ್ಸ್ ಇಂದ ಗ್ಲಾಸ್ ಎಲ್ಲ ಇಲ್ಲಿ ಬಿದ್ದು ಪುಡಿ ಪುಡಿ ಆಗಿರೋದ್ರು ಕೂಡ ನೀವು ನೋಡ್ಬೋದು. ಇಲ್ಲಿ ಆ ಕಡೆಯಿಂದ ಗುಂಡು ಸುಮಾರು ಹೊತ್ತಿಗೆ ಈ ಚಕಮಕಿಯಲ್ಲಿ ಆದಂತ ದಾಳಿಯಲ್ಲಿ ಭಾರತೀಯ ಸೇನೆ ಕೂಡ ನಿರಂತರವಾಗಿ ಪ್ರತಿದಾಳಿಯನ್ನು ಮಾಡ್ತಾ ಇತ್ತು. ಆದ್ರೆ ಅವರು ಮಾಡಿದ ದಾಳಿ ಆರಂಭದಲ್ಲಿ ಬಂತಲ್ಲ, ಸುಮಾರು ಅರ್ಧ ಗಂಟೆಗಳ ಕಾಲ ಹಿಂಗೆ ಆಗಿತ್ತು ಅನ್ನೋದನ್ನ ಅವರು ಹೇಳ್ತಾ ಇದ್ರು. ಸರ್, ಆಪ್ಕಾ ನಾಮ್ ಕ್ಯಾ ಹೈ ಸರ್? ಸರ್, ಕ್ಯಾ ಹೋ ಗಯಾ ಸರ್ ಇದರ್? ಓಕೆ ಓಕೆ ಓಕೆ, ಅವರು ಮಾಧ್ಯಮದವರೇ, ನಮ್ಮ ಮಾಧ್ಯಮದವರೇ ಅವರು, ಮನೆಯವರಿದ್ದಾರೆ, ಅವ್ರಿಗೆ ಮಾತಾಡ್ಸ್ತೀನಿ ನಾನು. ನೋಡಿ, ಹಿಂಗಾಗಿತ್ತು ಅನ್ನೋದನ್ನ ಹೇಳ್ತಾ ಇದ್ರು ಅವರು. ಪಾಪ ಅವ್ರು ಮಾತಾಡ್ಸಿದ್ವಿ ನಾವು ಆಗ್ಲೇ. ಮಾತಾಡ್ಸಿದಾಗ ಅವರು ಹಿಂಗಾಯ್ತು ಹಿಂಗ ಹಿಂಗೆ ಅನ್ನೋದನ್ನ ಹೇಳ್ತಾ ಇದ್ರು. ನೋಡಿ, ಇದು ಇಲ್ಲಿ ಚಿತ್ರಣ, ಅವ್ರನ್ನ ಒಂದ್ಸಲ ಮಾತಾಡಿಸ್ತೀನಿ ನಿಮ್ಗೆ.